TV49 News Kannada ಚಾನೆಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕೋಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮೂಡಲಗಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲ್ಲಾಪುರ್ ಪಿಜಿ ಘಟಪ್ರಭಾ ಸಮೂಹ ಮಟ್ಟದ ಪ್ರತಿಭಾ ಕಾರಂಜಿ 2024-25 ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಘಟಪ್ರಭಾ ಸಿಆರ್ಪಿ ಆದ ಶ್ರೀಯುತ ರಂಗಣ್ಣ ಗೋಡೇರ್ ಉದ್ಘಾಟಿಸಿ ಮಾತನಾಡಿದರು. ಹಾಗೆ ಊರಿನ ಹಿರಿಯರಾದ ಶ್ರೀ ಶ್ರೀಕಾಂತ್ ಮಹಾಜನ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶ್ರೀ PS Handigund, SR Pujer, Iranna Patil, Dundappa Rajapur Mahajan, SL Kumar Naik, Ashok Sarvi, IJ Nayakwadi ಉಪಸ್ಥಿತರಿದ್ದರು. ಹಾಗೆಯೇ ಎಲ್ಲ ಶಾಲೆಯ ಗುರುಗಳು ಹಾಗೂ ಗುರುಮಾತೆಯರು, ಮಕ್ಕಳು ಹಾಜರಿದ್ದರು. ಕಾರ್ಯಕ್ರಮದ ತಯಾರಿ ಶ್ರೀ RM Yadwad ಮಾಡಿದ್ದರು. ನಿರೂಪಣೆ ಶ್ರೀಮತಿ ಗೀತಾ ಮಾಯಣ್ಣವರ್ ನಡೆಸಿಕೊಟ್ಟರು.
ನಮ್ಮ ಜ್ಞಾನ ನಿಲಯ, ಕಣ್ತೆರೆದು ನೋಡು ಗೆಳೆಯ, ನಾವೆಲ್ಲರೂ ಚಿರಋಣಿಗಳು ಈ ಜ್ಞಾನ ಕೇಂದ್ರಕ್ಕೆ, ಸುಜ್ಞಾನ ಕೇಂದ್ರಕ್ಕೆ, ಶರಣೆಂಬೆ ವಾಣಿಗೆ, ವಿದ್ಯಾಧಿದೇವಿಗೆ, ಗುರುದೇವನ ಅಡಿದಾವರೆಗಳಿಗೆ ನಡೆನುಡಿಯುನೆ.
ಕಾರ್ಯ ಶುಭದ ಸವಿಯ ಸ್ವಾಗತ, ಶುಭದ ಸವಿಯ ಸ್ವಾಗತ. ಬನ್ನಿ ಬನ್ನಿ, ಶುಭ ದಿನವು.
ಕಳಕಳಿ ವಿನಂತಿ ಏನಪ್ಪಾ ಅಂತಂದ್ರ, ಇನ್ನ ಮಟ್ಟ ನಿಮ್ಮ ಶಾಲಿಂದ ನಿಮ್ಮ ಮಕ್ಕಳನ್ನ ಕರ್ಕೊಂಡ್ ಬಂದ್ರಿ, ಬಂದ್ ಇಲ್ಲಿ ಕುಂತ್ರಿ. ಇಲ್ಲಿ ಕುಂತ ಮ್ಯಾಲ ನೀವೇನಾದ್ರಿ ಈಗ? ಈಗ ನೋಡ್ರಿ, ಬಾಳೆಹಣ್ಣು ತಗೊಂಡ್ಬರ್ತೀವಿ. ಪ್ಯಾಟ್ಯಾಗ ತಗೊಂಡ್ಬರುತ್ನಾಗ ಬಾಳೆಹಣ್ಣು ಇತ್ತು. ಪ್ಯಾಟ್ಯಾಗ ತಗೊಂಡ್ಬರುತ್ನಾಗ ಬಾಳೆಹಣ್ಣು ಇತ್ತು. ಆದ್ರ ತಗೊಂಡ್ ಬಂದ ಗುಡಿ ಒಳಗ ಹೋದ ಕೂಡಲೇ ಹೊರಗೆ ಹೋಗ್ರಿ ನೀವು. ಹೊರಗೆ ಹೋಗುವಾಗ ಏನಂತು ಆ ಬಾಳೆಹಣ್ಣಿಗೆ? ಪ್ರಸಾದ ಅಂತೀವಿ. ಪ್ರಸಾದ ಎಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ನೋಡ್ರಿ. ಅಲ್ಲಿ ಹಿರಿಯರಾಗಿದ್ದಾರೆ, ದಾದಾಗಳು ಟೀಚರ್ ಕೂತಾರ, ಎಲ್ಲಾರು ಕೂತಾರ. ಪ್ರಸಾದ ಅಂದ್ರೆ ಏನ್ ಗೊತ್ತಂದ್ರೆ, ಅದಕ್ಕೆ ಯಾವುದೂ ಇಲ್ಲ. ಯಾರು ಬೇಕಾದ್ರೂ ಪ್ರಸಾದ ಕೊಡ್ಲಿ, ಅದ್ರಾಗ ವಿಷ ಹಾಕಿ ಕೊಡ್ಲಿ, ಅದನ್ನ ನುಂಗಿ ಬಿಡ್ತೀವಿ. ಯಾಕಂದ್ರೆ ಪ್ರಸಾದ ಒಳಗೆ ಏನಪ್ಪಾ ಅಂದ್ರೆ ಯಾವುದು ಇದು ಕಲ್ಮಶ ಇರಂಗಿಲ್ಲ, ಯಾವುದು ಯಾರು ವಿಷ ಹಾಕಿರಂಗಿಲ್ಲ. ಹಂಗ ನಿಮ್ಮ ಮಕ್ಳು ಇನ್ನ ಮಟ್ಟ ಬರುತ್ತಾಗ ನಿಮ್ಮ ಶಾಲೆ ಮಕ್ಳು ಇದ್ರು, ಈಗ ಬಂದ CRC ಮಕ್ಕಳು. ಯಾಕೆ ನಾ ಹೇಳ್ತಂದ್ರ, ಹೋದ ವರ್ಷ ಸ್ವಲ್ಪ ಗದ್ದಲಾಗಿ ಅವ್ರು ಇವ್ರು ಹೇಳಿ, ಇವ್ರು ಅವ್ರಿಗೆ ಹೇಳಿ, ನಂದೊಂದ್ ಸಾಲಿ, ನಿಮ್ದೊಂದ್ ಸಾಲಿ, ನಮ್ದೊಂದ್ ತಗೋ, ನಿಮ್ದೊಂದ್ ತಗೋ ಅಂತ ಹೋಗಿ ಶಾಲ್ಯಾಗ ನಂಬರ್ ಕೊಟ್ಟ ಮುಂದೆ ಹೋಗ ಎಲ್ಲಿ ಮೂಡಲಿಗೆ ಹೋಗ್ಲಿಲ್ಲ ಅಂದ್ರೆ ಏನು ಉಪಯೋಗ ಇಲ್ಲ. ಅದಕ್ಕೆ ದಯವಿಟ್ಟು ನಾ ಯಾಕೆ ಅದನ್ನ ಮೊದಲ ಯಾಕೆ ಹೇಳ್ತೇನಂತಂದ್ರ, ಇಲ್ಲಿ ನೀವೆಲ್ಲರೂ ಬಂದ್ರಿ, ಈಗ ಇಲ್ಲಿ ಬಂದು ಒಳಗ್ ಕೂತ್ರಿ, ಪ್ರಸಾದ. KRH ಇಲ್ಲ, ಅಕೂತ ಇಲ್ಲ, ಕೋಗನೂರ್ ಇಲ್ಲ, ಯಾವ್ಯಾವ ಸಾಲಿ ಇಲ್ಲ, ಮಲ್ಲಾವ್ರ PG ಇಲ್ಲ, ಹೈಸ್ಕೂಲ್ ಇಲ್ಲ, ಯಾವುದೂ ಇಲ್ಲ. ಎಲ್ಲ ಒಟ್ಟು ಏನಪ್ಪಾ ಅಂದ್ರೆ CRC Ghataprabha. ನೀವು ಬಂದವ್ರು ಎಲ್ಲರೂ ಹಂಗ ಒಳಗೆ ಬಂದ್ರಿ, ಪ್ರಸಾದ. ಈಗ ನಿಮ್ಮನ್ನ ಎಲ್ಲಾರು ಹೆಂಗ ಹೊರಗೆ ಹೋಗ ಸ್ವೀಕಾರ ಮಾಡ್ತಾರಂದ್ರೆ, ನಮ್ಮ ಗುರುಗಳು ಬಂದಾರ, ನಮ್ಮ ಟೀಚರ್ ಬಂದಾರ ಅಂತ ಸ್ವೀಕಾರ ಮಾಡೋದು. ಒಂದ ಮಾರ್ಕಸ್ ಹೇರಾಪೀರಾಗಿ ಆ ಮಗುವಿನ ಮನಸ್ಸಿನಾಗ ಮೂಡ್ತು ಅಂತಂದ್ರ ಆ ಮಗು ಹೋಗಿ ಹೇಳ್ತದ. ಯಾಕಂದ್ರ ಉದಾಹರಣೆಗೆ ನಮ್ಮ ಭಾರತಿ ಮೇಡಮ್ ಅವ್ರ ಮಗಳು ಸ್ಪೋರ್ಟ್ಸ್ನಾಗ, ಯಾಕೆ ಹೇಳತ್ತಂದ್ರ ಮಕ್ಕಳ ಮನಸ್ಸು ಹಂಗಿರ್ತದ. ಅವ್ರ ಟೀಚರ್ ಅವ್ರು ನೀವು ಮಾರ್ಕಸ್ ಕರೆಕ್ಟ್ ಆಗಿರ್ತೀರಿ, ಆದ್ರೆ ಅವ್ರ ಮನಸ್ಸು ಹೆಂಗ್ ಮಾಡ್ತೈತಿ, ಅವ್ರು ಸಾಲ್ಯಾವ್ರವ್ರ ಅವ್ರು ಹೆಚ್ಚು ಹಾಕಿರ ಮಾರ್ಸ ಅಂತ ಮೂಡ್ತೈತಿ ಮಕ್ಕಳ ಮನಸ್ಸಿನಾಗ. ಅದಕ್ಕೆ ಮಕ್ಕಳ ಮನಸ್ಸಿನಾಗ ನೀವು ಅಕಸ್ಮಾತ್ ಮೂಡ್ರಿ ಅಂತಂದ್ರೆ ನಾನು
ಲಕ್ಷ್ಮೀ ದೇವರು ಎಲ್ಲ ಪಾದಕ್ಕೆ ವಂದಿಸುತ್ತಾ ಒಂದೆರಡು ವಿಷಯ ಹೇಳಬೇಕಾಗಿದೆ. ವೇದಿಕೆಯಲ್ಲಿ ಅಧ್ಯಕ್ಷರಾದಂತಹ ಶ್ರೀಯುತ ರಾಜಾಪುರ ಸರ್ ಅವರೇ, ನಮ್ಮ ಗುಡೇರ್ ಸರ್ ಅವರೇ, ಮತ್ತೆಲ್ಲ ಗುರುವೃಂದವೇ, ನಾವೊಂದೆರಡು ವಿಷಯ ಇಲ್ಲಿ ಹೇಳಬೇಕಾಗಿತ್ತು. ಏನು ಹೇಳ್ಬೇಕಂತಂದ್ರೆ, ವಿದ್ಯಾರ್ಥಿಗಳಲ್ಲಿ ಎಲ್ಲ ಹೆಡ್ಮಾಸ್ಟರ್ ಇರೋದ್ರಿಂದ ಒಂದು ಸಂದೇಶ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳಲ್ಲಿ ಓದುವ ಬರೆಯುವ ಪ್ರವೃತ್ತಿಯನ್ನ ಹೆಚ್ಚು ಮಾಡಲು ನಮ್ಮೆಲ್ಲ ಪ್ರಧಾನ ಗುರುಗಳು ಪ್ರಯತ್ನ ಮಾಡ್ಬೇಕಂತ ಒಂದು ವಿನಂತಿ. ಯಾಕಂದ್ರೆ ಬೆಳಗಾವದಾಗ ನಮ್ಮ ಮುರುಗೇಶ್ ಶಿಂಪಿ ಅಂತವರು ಪತ್ರಕರ್ತರು ಒಂದು ವಿಚಾರ ವಿದ್ಯಾರ್ಥಿಗಳಿಗೆ ವಿಚಾರವಂತನ ಮಾಡ್ತಾರೆ. ಅಂದ್ರೆ ವಿದ್ಯಾರ್ಥಿಗಳಲ್ಲಿ ಪ್ರತಿಯೊಂದಕ್ಕೂ ನಾವು ಗೂಗಲ್ ತೆಗೆದು ನೋಡೋದು, ಪ್ರತಿಯೊಂದಕ್ಕೂ ನಾವು ಸರ್ಚ್ ಮಾಡೋದು ಮಾಡೋಕ್ಕಿಂತ ನಮ್ಮ ಪ್ರಶ್ನೆಯಲ್ಲಿ ಓದುವ ಅಭ್ಯಾಸವನ್ನ ಜೊತೆಗೆ ಅಭ್ಯಾಸ ಮಾಡುವ ಪ್ರವೃತ್ತಿಯನ್ನ ಸ್ವಲ್ಪ ಶ್ರಮಪಟ್ಟು ಮಾಡಿದ್ರೆ, ಈಗೇನ ಪ್ರತಿಯೊಂದಕ್ಕೂ ಡಿಪೆಂಡ್ ಅಪಾನ್ ಗೂಗಲ್ ಅಂತ ಹೇಳ್ತೀವಿ, ಗೂಗಲ್ ಹೋಗಿಂತ ನಮ್ಮ ಪುಸ್ತಕದಿಂದ ಪ್ರಶ್ನೆ ಉತ್ತರ ಹುಡುಕಿ ನಾವು ಮಾಡೋ ಕೆಲಸ ಮಾಡಬೇಕಾಗಿದೆ. ಅದಕ್ಕಾಗಿ ಎಲ್ಲ ಪ್ರಧಾನ ಗುರುಗಳು ಆ ವಿಷಯ ಬಗ್ಗೆ ಒಂದು ಲಕ್ಷ್ಯ ಕೊಡಬೇಕಾಗಿ ವಿನಂತಿ. ಜೊತೆಗೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಈಗ ಸರ್ಕಾರದ ಎಲ್ಲ ಕಡೆ ವಿದ್ಯಾದಾನ ಮಾಡ್ತವೆ, ಖಾಸಗಿ ಶಾಲೆ ವಿದ್ಯಾದಾನ ಮಾಡ್ತವೆ. ನಮ್ಮ ಪ್ರಧಾನ ಗುರುಗಳಿಗೆ ಒಂದು ಕಿವಿಮಾತಂದ್ರೆ, ಈ ವಿದ್ಯಾರ್ಥಿಗಳು ಹೆಚ್ಚು ವಿಶ್ವಾಸವನ್ನ ಪಾಲಕರಿಗಿಂತಾನು ಶಿಕ್ಷಕರ ಮೇಲೆ ವಿಶ್ವಾಸ ಇಟ್ಟಿರ್ತಾರೆ. ಜೊತೆಗೆ ಪಾಲಕರು ಕೂಡ ತಮ್ಮ ಮಕ್ಕಳಿಗಿಂತಾನು ಶಿಕ್ಷಕರ ಮೇಲೆ ಪಾಲಕರು ವಿಶ್ವಾಸ ಇಟ್ಟಿರ್ತಾರೆ. ಅದಕ್ಕೆ ಈ ವಿದ್ಯಾದಾನ ಮಹಾದಾನ ಕೆಲಸ ಮಾಡುವಾಗ ಈ ಪಾಲಕರಲ್ಲಿ ಶಿಕ್ಷಣ ಕೇಂದ್ರಕ್ಕೆ ತಮ್ಮದೇ ಆದ ಅಳಿಲು ಸೇವೆ ಸಲ್ಲಿಸುವಂತಹ ಒಂದು ಅವಕಾಶವನ್ನ ಈ ನಿಮ್ಮ ಶಿಕ್ಷಕರು ಪಾಲಕರಿಗೆ ಮಾಡಿಕೊಡ್ಬೇಕು. ಯಾಕಂದ್ರೆ ಈ ಮೂಲಭೂತವಾಗಿ ಶಿಕ್ಷಣ ಮಾಡದಿದ್ದರೆ ಜೊತೆಗೆ ನಮ್ಮ ಶಾಲೆಗೆ ಸಿಗಂತ ಕೆಲವೊಂದು ಮೂಲಭೂತ ಅವಶ್ಯಕತೆಗಳ ಬಗ್ಗೆ ಪಾಲಕರಲ್ಲಿ ನಿಮ್ಮ ಪ್ರಧಾನ ಶಿಕ್ಷಕರು ಪ್ರೇರಣೆ ಕೊಟ್ಟು ಆ ತಮ್ಮ ಶಾಲೆಗಳಿಗೆ.
ಹಿಂದೆ ನನಗೆ ಆಹಾರ ಸಿಕ್ಕಿತು, ನನ್ನ ಬೇಗ ಇಷ್ಟವಾದನು ಒಂದು ಬಳಸಿ ಅಡ್ಡ ಕಟ್ಟಿ ನಿಂದನ ಹುಲಿರಾಯನು. ಒಂದು ಭಿನ್ನ ಮಾತು ಕೇಳು ಕಂದನೆಲುಬನು ದೊತ್ತಿಗಳು ಒಂದು.
ಚಂದ್ರ ಚುಕ್ಕಿಗಳೇ ನಮ್ಮ ಹಿರಿಯ ಮಕ್ಕಳು, ಸೂರ್ಯ ಚಂದ್ರ ಚುಕ್ಕಿಗಳೇ ನಮ್ಮ ಹಿರಿಯ.
ಹಸಿ ಹಸಿರು ಬೆಟ್ಟದ ಕಿವಿಯಲು ತಾನಿದ್ದನು. ಸಿಡಿದಿ ರೋಷದಿ ಮೆರೆಯುತ್ತಾ ಹುಲಿ ತುಡುಕದೆರಗಿದ ರಭಸ.